ಸರ್, ಅಭಿಮಾನಿಗಳು ಅನ್ನೋದಕ್ಕಿಂತ ನನ್ನ ಅನ್ನದಾತರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಇರೋದಕ್ಕೆ ನಾವು, ದೇವರಿದ್ದರೆ ನಾವು ಅನ್ನಂಗೆ ಇವರೆಲ್ಲ ಇದ್ದರೆ ನಾವು. ಸೊ ನನ್ನ ಕುಟುಂಬ ಆಗಿರ್ಬೋದು ಅಥವಾ ನನ್ನ ಸ್ನೇಹಿತರಾಗಿರ್ಬೋದು, ಇವರೆಲ್ಲರ ಪ್ರೋತ್ಸಾಹದಿಂದ ಈ ಒಂದು ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದೀವಿ. ಭಾರಿ ಖುಷಿ ಆಯಿತು ಕೂಡ ನನಗೂ ಇವ್ರನ್ನೆಲ್ಲ ನೋಡಿ. ನೀವು ಬಂದಿದ್ದು ಕೂಡ ನನಗೆ ಅಷ್ಟೇ ಖುಷಿ ಆಯಿತು ಗುರುಗಳೇ.
ತಮ್ಮ ಸಾಮಾಜಿಕ ಕಾರ್ಯಕ್ರಮ ಬಗ್ಗೆ ತಿಳಿಸಿ.
ಸಾಮಾಜಿಕವಾಗಿ ನನ್ನ ಕೈಲಿ ಏನು ಮಾಡಬೇಕು ಅಂತ ಅನಿಸುತ್ತೆ ಅದನ್ನು ಹೇಳದೆ ಮಾಡ್ತೀನಿ, ಅದೊಂದಿದೆ. ಸೊ ಕೆಲವೊಂದರಲ್ಲಿ ಅಧ್ಯಕ್ಷರ ಸ್ಥಾನ ತೊಗೊಂಡಿದ್ದೀನಿ, ಅದರಲ್ಲೂ ಕೂಡ ಉನ್ನತ ಸ್ಥಾನಮಾನಗಳನ್ನ ತರ್ತಾ ಇದ್ದೀನಿ. ಸೊ ಚಿಕ್ಕ ಪುಟ್ಟ ನನ್ನ ಕೈಲಾಗುವಂಥ ಬಡವ್ರಿಗೆ ಏನು ನನ್ನ ಕೈಯಿಂದ ಮಾಡೋಕ್ಕಾಗತ್ತೆ ಮಾಡ್ತೀನಿ ಅಂತ ಹೇಳಿ ಮಾಡಿದ್ರೆ ಕ್ಯೂ ಆಗಿಬಿಡುತ್ತೆ, ಮಾಡದೆ ಹೇಳಿದ್ರೆ ಮನಸ್ಸಲ್ಲಿ ಉಳಿಯುತ್ತೆ.
ಹೊಸ ಯೋಜನೆ
ಆದ್ದರಿಂದ ನನ್ನ ಕೈಲಾಗಿದ್ದನ್ನು ಚಿಕ್ಕದಾಗಿ ಮಾಡ್ತಾ ಇರ್ತೀನಿ ಗುರುಗಳೇ.
ಹೊಸ ಯೋಜನೆನ ಹಾಕ್ಕೊಂಡಿದ್ದೀರ ಸರ್?
ಹೊಸ ಯೋಜನೆ ಈಗಾಗಲೇ ಒಂದು ರಾಮನಗರದಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ಮಾಡಬೇಕು ಅಂತಿದ್ದೀನಿ. ತುಂಬ ಒಂದು ಕಡಿಮೆ ಒಂದು ಮೊತ್ತದಲ್ಲಿ ಮಾಡಿ ಎಲ್ಲರ ಕೈಗೂ ಎಟ್ಕೋ ಥರ ಮಾಡಬೇಕು ಅನ್ನೋದು ಕೂಡ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿವರೆಗೂ ಏನು ಮಾಡಿದ್ದೀನಿ, ತುಂಬ ಚಿಕ್ಕ ಜನದಿಂದ ಹಿಡಿದು ದೊಡ್ಡವ್ರವರೆಗೂ ಎಟ್ಕೋ ಅಂತ ಒಂದು ಚಿಕ್ಕ ಚಿಕ್ಕದಾದಂಥ ಒಂದು ಬಡಾವಣೆಗಳನ್ನ ಮಾಡಿ ಅವ್ರನ್ನೆಲ್ಲ ಇವತ್ತು ನಾನು ಜೊತೇಲಿ ಹಾಗೆ ಇಟ್ಕೊಳ್ತಾ ಜೊತೇಲಿ ಸಾಕ್ತಾ ಇದ್ದೀನಿ ಅಪ್ಪಾಜಿ.
ಸರಿ, ಅಭಿಮಾನಿಗಳಿಗೆ ಒಂದು ಸಂದೇಶ ಕೊಡಿ
ಯಾವುದು ಕೇಳಿ?
ತಮ್ಮ ಈ ಖುಷಿನಲ್ಲಿ. ಅಪಾರ ಅಭಿಮಾನಿಗಳಿದ್ದಾರೆ, ಅವ್ರಿಗೆಲ್ಲ ಒಂದು.
ಏನು ಅಭಿಮಾನಿಗಳಿಗೆ ಅಭಿಮಾನಿಗಳಿಗೆ ಏನು ಹೇಳಬೇಕು ಅಂತ ಉತ್ತರನ ನೀವೇ ನೋಡ್ತಾ ಇದ್ದೀರಾ, ನಾನು ಏನು ಹೇಳಲಿ ಅನ್ನೋದಕ್ಕೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಆಭಾರಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀನಿ ಸರ್. ಇವ್ರಿಗೆಲ್ಲರಿಗೂ ಕೂತು ದೇವ್ರ ಹತ್ರ ನಾನೇ ಕೇಳ್ಕೊತೀನಿ, ಅವ್ರಿಗೆಲ್ಲ ಏನು ಮಾಡಬೇಡ ಅನ್ನೋದನ್ನೇ ಕೇಳ್ಕೊತೀನಿ. ಅವರೆಲ್ಲರ ಬ್ಲೆಸ್ಸಸ್ ನನ್ನ ಮೇಲೆ ಇರ್ಬೇಕಾದ್ರೆ ಏನೂ ಭಯ ಇಲ್ಲ ಸರ್. ಹೋಗ್ತಾನೆ ಇದ್ದೀನಿ, ಹೋಗ್ತಾ ಇದ್ದೀನಿ. ಇಲ್ಲ ಸರ್, ಆ ಆಸಕ್ತಿ ಇಲ್ಲ, ಹಾಗೇ ಇರೋಣ. ಈಗೆಲ್ಲರೂ ಚೆನ್ನಾಗಿದ್ದೀವಿ, ಹೀಗೆ ಇರ್ಬೋದು, ಹೀಗಿದ್ದರೆ ಚೆನ್ನ ಅನ್ನೋದು ನನ್ನದೊಂದು ಭಾವನೆ.
ಸರ್, ಬಂಧು ಬ ಬಂಧು ಬಳಗ ಅಭಿಮಾನಿಗಳು ಒಂದು ವಿಶ್ ಮಾಡಿ ಸರ್.
ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ನನ್ನ ಬಂಧು ಬಂಧು ಬಾಂಧವರಿಗೂ ಹಾಗೂ ನನ್ನಲ್ಲಿ ಒಂದು ವಸತಿ ಗೃಹಗಳನ್ನ ತೊಗೊಂಡಿರುವಂಥ ನನ್ನೆಲ್ಲ ಜನತೆಗೂ ನನ್ನ ಫ್ಯಾಮ್ಲಿಗೂ ನನ್ನ ಅನಂತ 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 ಧನ್ಯವಾದಗಳು sir. Thank you, thank you very much sir.
okay, ಧನ್ಯವಾದ.
ನನ್ನ ಹೆಸರೆಲ್ಲ ಪವನ್ ಅಂತ. ನಾನು ಸಂಜಯ್ ಕುಮಾರ್ ಅವರ ಮಗ. ಆ, ನಮ್ಮ ಸಾರಿ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಜನಗಳೆಲ್ಲ ಬಂದಿದ್ದಾರೆ, ಸಂಭ್ರಮಿ ಸಂಭ್ರಮಿಸುತ್ತಿದ್ದೇವೆ.
ತಗೋತೀವಿ.
ಮಾಡ್ಲಾ? ನನ್ನ ಕಡೆಯಿಂದ ನಮ್ಮ ತಂದೆಯವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಸಂಜಯ್ ಕುಮಾರ್.
ಓಕೆ, ನೀವು ಬನ್ನಿ.
ನಮಸ್ತೆ, ನಮ್ಮ ಹೆಸರು ಬಾಲಾಜಿ. ಮುಂಚಿತವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸಂಜಯಣ್ಣವರಿಗೆ. ನಾವು
ಏಟ್ ಮಾಡಿದ್ ಬೇಡ ಬೇಡ.
ನನ್ನ ಹೆಸರು ರೆಡ್ಡಿ ಅಂತ. ಸಂಜಯ್ ಸರ್ದು ಇವತ್ತು ಬರ್ಡೇ ಐತೆ.
ಹೆಸರು ರಕ್ಷಿತ್ ಅಂದ್ಬಿಟ್ಟು, ನಮ್ಮ ಚಿಕ್ಕಪ್ಪ ಅವರು ತುಂಬ ಜನ ಸಮ ಸಮಾಜ ಸೇವೆ ಮಾಡ್ಕೊ ತುಂಬ ಸಮಾಜ ಸೇವೆ ಮಾಡೋರೆ. ಸುಮ್ಮ ಸುಮ್ಮನೆ ಜನಗಳು ಯಾರು ಹಿಂಗೆಲ್ಲ ಬರಲ್ಲ. ಅವ್ರು ಅಷ್ಟು ಎಂಥವರೇ ಬಂದರೂ ಒಂದು ಗೌರವ ಕೊಟ್ಟು ನಗ್ನಗ್ತಾ ಮಾತಾಡ್ತಾರೆ. ಅದಕ್ಕೆ ಜನಕ್ಕೆ ಎಲ್ಲ ಅವ್ರ ಮೇಲೆ ಪ್ರೀತಿ ತುಂಬ ಇದೆ. ಇನ್ನೂ ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ಚಿಕ್ಕಪ್ಪನ ಕಾಪಾಡಲಿ ಅಂದ್ಬಿಟ್ಟು ಒಂದು ಬೇಡ್ಕೊತಾ ಇದ್ದೀನಿ ದೇವ್ರ ಹತ್ರ.
ಇದು ಜನಗಳು ಇದು ಮಾಡೋಣ, ಹಾಕೋಣ. ಇದು ಕನ್ನಡ.